ಇದೇನಿದು? sita ಮತ್ತು ಅವಳ ಸಹೋದರಿಯರು ಸಂತೋಷವಾಗಿ ಆಟವಾಡುತ್ತಿದ್ದಾರಲ್ಲ. ಇವರಲ್ಲಿ ಜಗಳವಾಗಲಿ ಎಂದು ನಾನು ಕೊಟ್ಟ ಉಡುಗೊರೆಯನ್ನು ಇವರು ಧರಿಸಲಿಲ್ಲವೇ? ನಿರ್ಲಕ್ಷಿಸಿದರೆ? ವಿಚಾರಿಸುತ್ತೇನೆ. ನಾರಾಯಣ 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 ನಾರಾಯಣ.
ದೇವರ್ಷಿಗಳಿಗೆ ವಂದನೆಗಳು.
ಶುಭಮಸ್ತು. ರಾಜಕುಮಾರಿಯರೇ, ನಾನು ಕೊಟ್ಟ ಉಡುಗೊರೆಯನ್ನು ನೀವು ಧರಿಸಲಿಲ್ಲವೇ?
ಓಹೋ, ಎಲ್ಲರೂ ಧರಿಸಿದೆವು.
ಅದು ಹೇಗೆ ಸಾಧ್ಯ? ಅದರಲ್ಲಿ 3 ಮುತ್ತಿನ ಮಾಲೆಗಳಿದ್ದವು. ನೀವು 4 ಜನರಿರುವಿರಿ. ನಾನು ಹೇಳಿದ್ದು ಅದನ್ನು ಎಲ್ಲರೂ ಧರಿಸಬೇಕು ಅಥವಾ ಯಾರಾದರೂ ಒಬ್ಬರು ಧರಿಸಬೇಕು ಎಂದು. ಹಾಗೆ ಯಾರಾದರೂ ಒಬ್ಬರು ಧರಿಸಿದರೆ ಉಳಿದ ಮೂವರಿಗೆ ಬೇಸರವಾಗುತ್ತದೆ. ಮೂವರು ಧರಿಸಿದರೆ ಉಳಿದ ಯಾರಾದರೂ ಒಬ್ಬರಿಗೆ ಬೇಸರವಾಗುತ್ತದೆ. ಹಾಗೆ ಮುತ್ತಿನ ಮಾಲೆಯ ವಿಷಯದಲ್ಲಿ ನಿಮಗೆ ಬೇಸರವಾಗಲೇಬೇಕಿತ್ತು. ನನಗೆ ಬೇಕು ನನಗೆ ಬೇಕು ಎಂದು ನಿಮ್ಮಲ್ಲಿ ಜಗಳವಾಗಲೇಬೇಕಿತ್ತು ಅಲ್ಲವೇ?
ಮುನೀಂದ್ರ, ತಾವು ಕೊಟ್ಟ ಮುತ್ತಿನ ಮಾಲೆ ವಿಚಾರದಲ್ಲಿ ಜಗಳವೇ ಆಗಲಿಲ್ಲ.
ನೀವು ನಾನು ಕೊಟ್ಟ ಉಡುಗೊರೆಯನ್ನು ನಿರ್ಲಕ್ಷಿಸಿದ್ದೀರಾ?
ಇಲ್ಲ ಮುನೀಂದ್ರ, ನಾವೆಲ್ಲರೂ ಅದನ್ನು ಧರಿಸಿ ಸಂತೋಷ ಪಟ್ಟೆವು.
3 ಮಾಲೆಯನ್ನು ನಾಲ್ವರು ಧರಿಸಲು ಹೇಗೆ ಸಾಧ್ಯ?
ಅದು ನಮ್ಮ ಹಿರಿಯ ಸಹೋದರಿ ಸೀತೆಯು ಮಾಡಿದ ಉಪಾಯ, ಅವಳನ್ನೇ ಕೇಳಿರಿ.
ಓ, ಸಂತೋಷ. sita, ಹೇಳು, ಏನು ಉಪಾಯವನ್ನು ಮಾಡಿದೆ?
ಮುನೀಂದ್ರ, ನೀವು ಆಶೀರ್ವಾದ ಪೂರ್ವಕವಾಗಿ ಕೊಟ್ಟ ಮುತ್ತಿನ ಮಾಲೆಯನ್ನು ಎಲ್ಲರೂ ಧರಿಸುವುದು ಪುಣ್ಯವೆಂದು ಆ ಮೂರು ಮಾಲೆಯನ್ನು ಒಂದು ಮಾಲೆಯನ್ನಾಗಿಸಿ ಒಂದೊಂದು ಗಳಿಗೆ ಒಬ್ಬರಾದ ಮೇಲೆ ಒಬ್ಬರು ಧರಿಸಿ ಆನಂದಪಟ್ಟೆವು. ನಿಮ್ಮ ಮಾತಿನಂತೆ ಎಲ್ಲರೂ ಮಾಲೆಯನ್ನು ಧರಿಸಿದಂತಾಯಿತಲ್ಲವೇ?
ಆಹಾ, ಅದ್ಭುತ ಅದ್ಭುತ. sita, ನಿನ್ನ ಜಾಣ್ಮೆ, ಸಹೋದರಿಯರಲ್ಲಿ ಸಮಾನ ಪ್ರೀತಿ, ಸಮಾನತೆ ಕಾಯ್ದುಕೊಳ್ಳುವ ಜಾಗರೂಕತೆ ಅನ್ಯೋನ್ಯ. ಹೊಂಚಿ ಕಸಿಯುತ್ತಿರುವ ಅಸುರ ಜನರೇ ಹೆಚ್ಚಿರುವಲ್ಲಿ ಹಂಚಿ ಬಾಳುವ ನಿಮ್ಮ ಗುಣ ಅನನ್ಯ. ನಿಮಗೆ ಮಂಗಳವಾಗಲಿ. ನಾನಿನ್ನು ಬರುತ್ತೇನೆ. ನಾರಾಯಣ ನಾರಾಯಣ.